ಸಂವಿಧಾನಕ್ಕೆ ಮೂವತ್ತೆಂಟು, ಸಂವಿಧಾನ ಮೂವತ್ತೆಂಟಕ್ಕೆ ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು ಇಷ್ಟು ತಿದ್ದುಪಡಿಗಳನ್ನು ಸಂವಿಧಾನಕ್ಕೆ ತಂದಿದ್ದೀರ. ಮೂಲಭೂತ ಅಂಬೇಡ್ಕರ್ ಅವರ ಮೂಲಭೂತ ಆಶಯಗಳೇನಿತ್ತು ಅದಕ್ಕೆ ವಿರುದ್ಧವಾಗಿ ತಂದಿದ್ದೀರ. ಅಂಬೇಡ್ಕರ್ ಬರೆದಿದ್ರು ಈ ರಾಷ್ಟ್ರಪತಿಗೆ ಒಂದು ಸ್ಪೆಷಲ್ ಸ್ಟೇಟಸನ್ನು ಈ ದೇಶದಲ್ಲಿ ಕೊಟ್ಟಿದ್ರು, ರಾಷ್ಟ್ರಪತಿಗೆ ಮಾತ್ರ. ಅವ್ರ ಮೇಲೆ ಯಾರು ಕೇಸ್ ಹಾಕಬಾರ್ದು, ಅವ್ರಿಗೆ ಒಂದು ಪ್ರೊಟೆಕ್ಷನ್ ಕೊಟ್ಟಿದ್ರು. ಈ ಇಂದಿರಾ ಗಾಂಧಿ ಬಂದ್ಬಿಟ್ಟು ಅವ್ರಿಗೆ ನನಗೆ ಕೊಡಿ ಅಂತೇಳಿ ಪ್ರಧಾನಮಂತ್ರಿಗಳ ಮೇಲೆ ಯಾವುದೇ ಕ್ಲೈಮ್ ಮಾಡಬಾರ್ದು, ಕರಪ್ಷನ್ ಚಾರ್ಜ್ ಮಾಡಬಾರ್ದು, ಅವರು ದೈವ ಮಾನವರು, ಹಾಂ ದೈವ ಮಾನವರು ಅಂತ ಅವ್ರನ್ನ ಟ್ರೀಟ್ ಮಾಡಿ ಅಂತ ಸಂವಿಧಾನಕ್ಕೆ ತಿದ್ದುಪಡಿ ತಂದ್ರಿ ನೀವು. ಇದು ಅಂಬೇಡ್ಕರ್ ಹೇಳಿದ್ರ ಇದನ್ನ? ಕಮಾನ್ ಪ್ಲೀಸ್ ಕಾಂಗ್ರೆಸ್ ಬುದ್ಧಿವಂತ ಪ್ರಗತಿಪರ ಕಾಂಗ್ರೆಸ್ ಅವರೇ, ಆ ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲಿದೆ ಹೇಳಿ? ಪ್ರಧಾನಮಂತ್ರಿ ಕರಪ್ಷನ್ ಚಾರ್ಜಸ್ಸನ್ನು ಪ್ರಶ್ನೆ ಮಾಡಬಾರದು ಅಂತ ಸಂವಿಧಾನದಲ್ಲಿ ಮಾಡಬೇಕು ಅಂತ ಅಂಬೇಡ್ಕರ್ ಹೇಳಿದ್ರು. Democracy, this is the democracy, ಭಾರತದ ಡೆಮೋಕ್ರಸಿ, ಇದನ್ನು ಎತ್ತಿಡಬೇಕು ಅಂತ ಹೇಳಿದ್ರು. ನೀವೇನು ಮಾಡಿದ್ರಿ? ಇದನ್ನು ತಿದ್ದುಪಡಿಯನ್ನು ತಂದ್ಬಿಟ್ರಿ. ಎಮರ್ಜೆನ್ಸಿ, ದೇಶದ ಮೇಲೆ ಎಮರ್ಜೆನ್ಸಿ ತರಕ್ಕೆ ಯಾವ ಅಂಬೇಡ್ಕರ್ ಸಂವಿಧಾನದ ಪುಸ್ತಕದಲ್ಲಿ ಬರೆದಿದೆ ತೋರಿಸಿ ಕಾಂಗ್ರೆಸ್ ಅವರು. ಯಾವ ಸಂವಿಧಾನದ ಪುಸ್ತಕದಲ್ಲಿ ಎಮರ್ಜೆನ್ಸಿ ತರಬಹುದು ಈ ದೇಶದ ಮೇಲೆ, ಯುದ್ಧ ಬಿಟ್ಟರೆ, ಕೆಲಾಮಿಟಿ ಬಿಟ್ಟರೆ, ಯಾವ ಇದರಲ್ಲಿ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರೆದಿದೆ? ಇಲ್ಲ. ಅದಕ್ಕೆ ತಿದ್ದುಪಡಿ ತಂದ್ರಿ, ಅಂಬೇಡ್ಕರ್ ಸಂವಿಧಾನಕ್ಕೆ ನೀವು ತಿದ್ದುಪಡಿಯನ್ನು ತಂದ್ರಿ. ನಮ್ಮ ಮೇಲೆ ಇಂದಿರಾ ಗಾಂಧಿ ಇಪ್ಪತ್ತಾರು, ನೆಹರು ಹದಿನೇಳು, ಒಟ್ಟು ಕಾಂಗ್ರೆಸ್ ಅವರು ತಿದ್ದುಪಡಿಗಳನ್ನು ತಂದಿರೋ ಅಂಥದ್ದು ಅರವತ್ತೆಂಟು ಸಂವಿಧಾನಕ್ಕೆ. ಅಂಬೇಡ್ಕರ್ ಸಂವಿಧಾನದ ಬದಲಾವಣೆ ಮಾಡಿರೋದು, ಅಂಬೇಡ್ಕರ್ ಸಂವಿಧಾನದಲ್ಲಿ ಇದ್ದಂಥದ್ದನ್ನ ಬದಲಾವಣೆಯನ್ನು ಮಾಡಿದ್ದು ಕಾಂಗ್ರೆಸ್ ಅವರು ಅರವತ್ತೆಂಟು ಬಾರಿ ಮಾಡಿದ್ದಾರೆ, ಸಿಕ್ಸ್ಟಿ ಏಯ್ಟ್.
ಇನ್ನು ನನಗೆ ತಿಳಿದ ಪ್ರಕಾರ ಬಿ ಜೆ ಪಿಯವರು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನೂ ಸೇರಿಸಿ, ಪ್ರಧಾನಮಂತ್ರಿಯವರ ನಾನು ನಾನು ಹನ್ನೊಂದು ವರ್ಷದ ಇದು ಸೇರಿಸಿ ಹದಿನಾಲ್ಕು ಬಾರಿ ಮಾಡಿದ್ದಾರೆ. ಅವರು ಅರವತ್ತೆಂಟು ಬಾರಿ ಮಾಡಿದ್ದಾರೆ. ಬಿ ಜೆ ಪಿ ಹದಿನಾಲ್ಕು ಬಾರಿ ಮಾತ್ರ ಮಾಡಿದೆ. ಅದು ಯಾವುದು? ರಿಸರ್ವೇಷನ್ನ ಎಕ್ಸ್ಟೆಂಡ್ ಮಾಡುವಂಥದ್ದು, ಎಸ್ ಸಿ ರಿಸರ್ವೇಷನ್ ಎಕ್ಸ್ಟೆಂಡ್ ಮಾಡೋದು, ಜಿ ಎಸ್ ಟಿ ಬಿಲ್ಲು, ಫೈನಾನ್ಸ್ಗೆ ಸಂಬಂಧಪಟ್ಟಂತೆ. ಮೂಲಭೂತವಾಗಿ ಯಾವುದೂ ಇಲ್ಲ. ನೀವು ಯಾವಾಗ ಮಾಡಿದ್ರಿ? ತಲಾಕ್ ತಲಾಕ್ ಸುಪ್ರೀಂ ಕೋರ್ಟ್ ಆದೇಶ ಬಂತು, ಅದನ್ನು ಬದಲಾವಣೆ ಮಾಡಿದ್ರಿ, ಸಂವಿ ಸಂವಿಧಾನಕ್ಕೆ ಬದಲಾವಣೆ ಮಾಡಿ ಅವ್ರಿಗೆ ಅವಕಾಶ, ಮುಸಲ್ಮಾನರಿಗೆ ಸ್ಪೆಷಲ್ ಸ್ಟೇಟಸ್ ಕೊಟ್ರಿ. ಅಂದರೆ ಸನ್ಮಾನ್ಯ ಗೌರವಾನ್ವಿತ ಹೊಸಬಾಳೆಯವರು ಏನು ಹೇಳಿದ್ದಾರೆ ಅದು ಕಾಂಗ್ರೆಸ್ಸಿನ ಸೇರ್ಪಡೆ. ಅದು ಸಂವಿಧಾನಕ್ಕೆ ಈ ಕದೀಮ ಕಾಂಗ್ ಕಳ್ಳರು ಕಾಂಗ್ರೆಸ್ ಹೊಸದಾಗಿ ಸೇರಿಸಿರೋದಷ್ಟೇ. ಅದು ನನಗಿರುವಂಥ ಮಾಹಿತಿ ಪ್ರಕಾರ ಅದನ್ನು ಚರ್ಚೆ ಮಾಡೋಕ್ಕೆ ಬಿಟ್ಟಿಲ್ಲ ಪುಣ್ಯಾತ್ಮರು. ಅಸ ವಿಧಾನ ಲೋಕಸಭೆಯಲ್ಲಿ ಚರ್ಚೆ ಮಾಡೋಕ್ಕೆ ಬಿಟ್ಟಿಲ್ಲ. ಹತ್ತು ನಿಮಿಷದಲ್ಲೇ ಪಾಸ್ ಮಾಡಿಬಿಟ್ರು ಅದನ್ನು, ಟೆನ್ ಮಿನಿಟ್ಸಲ್ಲೇ ಪಾಸ್ ಮಾಡಿಬಿಟ್ಟವ್ರು ಅದನ್ನು. ಚರ್ಚೆಗೆ ಬಿಡಬೇಕಾಯ್ತಲ್ಲ. ಈ ಜಾ ಇಷ್ಟು ಪದನ, ಜಾತ್ಯತೀತ ಪದವನ್ನು ಸಮಾಜವಾದ ಬಿಡು, ಸಮಾಜವಾದ ಅಂತ ಸಿದ್ದರಾಮಯ್ಯ ಹೇಳ್ಕೊಂಡು ಮಜಾವಾದ, ಓಬ್ಲೆಟ್ ವಾಚು, ಶೂಗಳು ನೋಡಿದಿರಲ್ಲ. ಸಮಾಜವಾದ ಅಂದ್ರೇನು? ವೆರಿ ಸಿಂಪಲ್ ಅಂತ ಇರಬೇಕದು. ಹಾಂ, ಸಿಂಪಲ್ ಆಗಿದ್ದಾರ ಯಾರನ್ನ ಕಾಂಗ್ರೆಸ್ ಅವರು? ಸಿಂಪಲ್ ಕಾಂಗ್ರೆಸ್ ಅವ್ರನ್ನ ತೋರಿಸಿ ಯಾವ್ದಾರ. ಸಮಾಜವಾದದ ಒಂದು ಇದೇನು ಡೆಫಿನಿಷನ್ ಏನು? ಸಿಂಪಲ್ ಸಮಾಜವಾದ, ಎಲ್ಲರೂ ಒಂದೇ ಅನ್ನೋ ಥರ ಇರಬೇಕು. ಎಲ್ಲಿದ್ದಾರಪ್ಪ ಈ ಕಾಂಗ್ರೆಸ್ ಅವರು? ಅವ್ರ ಎಲೆಕ್ಷನ್ ಇದು ತೋರಿಸ್ತಾರಲ್ಲ ಅವರ ಅಂಕಿಅಂಶಗಳು.
ಹಾಂ, ಹೈಯೆಸ್ಟ್ ಕಾಂಗ್ರೆಸ್ ಎಮ್ ಎಲ್ ಎಗಳು ಶ್ರೀಮಂತರು.
ಹಾಂ ಹಾಂ ಶ್ರೀಮಂತಗಳು ಇಲ್ಲಿ ಇದು ಹೆಂಗೆ ಅಪ್ಲೈ ಆಗ್ತೈತೆ ನಿಮಗೆ? ಜಾತ್ಯತೀತ ಪದ ನೀವೇ ಜಾತ್ಯತೀತ, ನಾನು ಜಾತಿ ಅಂತ ಹೇಳಿದ್ನಲ್ಲ, ನಾನೇ ಒಕ್ಕಲಿಗ, ಹಿಂದೂ, ನಾನು ಹೆಂಗೆ ತೀತ ಆಗೋತೀನಿ? ನಾನು ನಾನು ತೀತನೇ ಆಗಲ್ಲ. ಜಾತಿಯ ಜಾತ್ಯತೀತ ಆಗಕ್ಕೆ ಸಾಧ್ಯನೇ ಇಲ್ಲ. ನಾನೇ ಜಾತಿ, ನಾ ನಾವೇ ಬರೀತಿರಲ್ಲ, ನೀವೇ ಸರ್ಕಾರದ ಕಾಲಮಲ್ಲಿ ನಾವು ಬೇಡ ಅಂದರೂ ಕೋ ಬರೀಸ್ತಿರಲ್ಲ ನೀವೇ. ಯಾರೋ ವ್ಯಕ್ತಿ ನಾನು ಬರೆಯಲ್ಲ ಅನ್ನೋಕ್ಕೆ ನೀವು ಪ್ರಾವಿಷನ್ ಎಲ್ಲಿ ಕೊಟ್ಟಿದ್ದೀರಾ? ನೀವು ಯಾರು ಬರಿಬಾರ್ದು ಅಂತ ಎಲ್ಲಿದ್ದೀರಾ? ಹಾಗಾದ್ರೆ ಸಂವಿಧಾನ ಪುಸ್ತಕದಲ್ಲಿ ನೀವು ಸೇರಿಸ್ತಿರಲ್ಲ, ಕಾಲಮ್ ಯಾಕೆ ಹಾಕಿದ್ರಿ ಜಾತಿ ಪದನ? ಈಗ ಯಾಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಜಾತಿ ಸಮೀಕ್ಷೆಗಳ ಬಗ್ಗೆ? ಅಂದರೆ ಡಬಲ್ ಸ್ಟ್ಯಾಂಡರ್ಡು ನಿಮ್ಮದು. ಎರಡು ನಾಲಿಗೆ ಕಾಂಗ್ರೆಸ್ಸು.
ದೇಶದಲ್ಲಿ ರಾಜ್ಯದಲ್ಲಿರೋದು ಎರಡು ನಾಲಿಗೆ ಕಾಂಗ್ರೆಸ್ಸು. ಅಲ್ಲಿ ಜಾತ್ಯತೀತ ಪದ ಸಂವಿಧಾನದಲ್ಲಿರಬೇಕು, ಇಲ್ಲಿ ಜಾತಿಗಳು ಬೇಕು. ಈ ಡೋಂಗಿತನವನ್ನು ಬಿಟ್ಬಿಡ್ಬೇಕು. ಎಲ್ಲಿ ಅಂಬೇಡ್ಕರ್ ಸಂವಿಧಾನ ಈ ಕಾ ಇಷ್ಟೆಲ್ಲ ಮಾತಾಡ್ತಾರಲ್ಲ ಸಿದ್ದರಾಮಯ್ಯನವರು, ಯಾವ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಪುಸ್ತಕದಲ್ಲಿ ಈ ಜಾತ್ಯತೀತ ಪದ ಸಮಾಜವಾದ ಇದೆ ತೋರಿಸಿ, ನಾವು ನೀವು ಹೇಳಿ ಶಿಕ್ಷೆ ತಗೊಳಕ್ಕೆ ನಾವು ರೆಡಿ ಇದ್ದೀರಿ.
Rahul gandhi ಅವರು ಪುಸ್ತಕ ಹಿಡ್ಕೊಂಡು ಓಡಾಡ್ತಾರಲ್ಲ, ಅದ್ರಲ್ಲಿ ಏನಾದ್ರು ಇದೆ?
ಹೊಸದಾಗಿ Rahul gandhi ಏನಾನ ಪುಸ್ತಕ ಬರೆದು ಈ ಸಂವಿಧಾನದ ಬಗ್ಗೆ ಒಂದು ಪುಸ್ತಕ ಬರೆದು ಅದರಲ್ಲಿ ಇದನ್ನು ಸೇರಿಸೋದು ಒಳ್ಳೆಯದು ಅವ್ರಿಗೆ. ಅಂಬೇಡ್ಕರ್ ಸಂವಿಧಾನ ಪುಸ್ತಕದಲ್ಲಿ ಈ ಪದಗಳು ಇಲ್ಲ, ಅದನ್ನೇ ದತ್ತಾತ್ರೇಯ ಹೊಸಬಾಳೆಯವರು ಹೇಳಿರೋದು. ಇದು ಕಾಂಗ್ರೆಸ್ಸಿನ ಸೇರ್ಪಡೆ, ಇದು ಅಂಬೇಡ್ಕರ್ ಅವರ ಸೇರ್ಪಡೆ ಅಲ್ಲ. ಇದನ್ನು ರಾಜ್ಯದ ಜನತೆಗೆ ನಾನು ಸ್ಪಷ್ಟ ಮಾಡ್ತಾ ಇದ್ದೀನಿ. ಈ ಕಾಂಗ್ರೆಸ್ ಅವರ ಸೇರ್ಪಡೆ ಕುತಂತ್ರದ ಸೇರ್ಪಡೆಗಳು ಇರ್ತೈತೆ ಜಾಸ್ತಿ. ಅದರಿಂದ ಅದ್ರ ಬಗ್ಗೆ ಚಿಂತನೆ ಆಗಬೇಕು ಅಂತ ಹೇಳಿದ್ದಾರೆ. ತಪ್ಪೇನಿದೆ ಇದು? ನಾನು ಸ್ವಾಗತ ಮಾಡ್ತೀನಿ. I welcome it.